ಮೊಳಕೆ ಕಟ್ಟಿದ ಹುರುಳಿಕಾಳು ಸಾರು ಇವಾಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಕಾಯಿ ತುರಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಆನಂತರ ಖಾರದ ಪುಡಿ ಮತ್ತು ಧನಿಯಾ ಪೌಡರ್, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಬೇಕು. ನಂತರ ಕುಕ್ಕರ್ಗೆ ಎಣ್ಣೆ, ಎಣ್ಣೆ ಕಾದಾದಮೇಲೆ ಇವಾಗ ನಾವು ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳೋಣ. ಸಾಸಿವೆ ಆದಮೇಲೆ ಒಂದು ಈರುಳ್ಳಿ, ಈರುಳ್ಳಿ ಆದಮೇಲೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಆಡಿಸ್ಬೇಕು. ಇದನ್ನು ಚೆನ್ನಾಗಿ ಬಾಡಿಸಿದ ನಂತರ ಈಗ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಟೊಮೆಟೊ, ಎರಡು ಕಟ್ ಮಾಡಿಟ್ಟಿರುವಂಥ ಟೊಮೆಟೊ ಚೆನ್ನಾಗಿ ಬಾಡಿಸ್ಬೇಕು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಮತ್ತು ಚೆನ್ನಾಗಿ ಇದನ್ನ ಬಾಡಿಸ್ಬೇಕು. ಆನಂತರ ಇವಾಗ ನಾವು ಬದನೆಕಾಯಿ, ಎರಡು ಬದನೆಕಾಯಿನ ಹಾಕ್ಕೊಳ್ಳೋಣ. ಮತ್ತು ಆಲೂಗಡ್ಡೆನೂ ಒಂದು ಆಲೂಗಡ್ಡೆ ಕೂಡ ಹಾಕೋಣ. ಮತ್ತು ಚೆನ್ನಾಗಿ ಇದನ್ನ ಬಾಡಿಸ್ಬೇಕು. ಇವಾಗ ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಬಿಟ್ಟು ಮತ್ತೆ ಇದನ್ನ ಚೆನ್ನಾಗಿ ಬಾಡಿಸೋಣ. ಚೆನ್ನಾಗಿ ಬಾಡಿದ್ಮೇಲೆ ಇವಾಗ ನಾವು ಮೊಳಕೆ ಕಟ್ಟಿದ ಹುರುಳಿಕಾಳನ್ನ ಹಾಕೋಣ. ಇದನ್ನ ಮನೆಯಲ್ಲಿ ನಾವು ಮೊಳಕೆ ಕಟ್ಟಿದ್ದು. ಇದನ್ನು ಪೂರ್ತಿ ಹಾಕ್ಕೊಂಡು ಇವಾಗ ನಾವು ಮತ್ತೆ ಮಿಕ್ಸ್ ಮಾಡೋಣ.
ಇವಾಗ ನಾವು ರುಬ್ಬಿಟ್ಕೊಂಡಿರೋ ಮಿಶ್ರಣ ಮಸಾಲೆನ ಹಾಕ್ಕೊಳ್ಳೋಣ. ಹೋದ ವಿಡಿಯೋಲಿ ಕೂಡ ನಾನು ಈ ಮಸಾಲೆನ ತೋರಿಸಿದ್ದೆ, ಅದೇ ಥರನೇ ಇದಕ್ಕೂ ಕೂಡ ಮಸಾಲಾನ ಮಾಡ್ಕೊಂಡಿದ್ವಿ. ನಮಗೆಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ಹಾಕಿದ ನಂತರ ಲಿಡ್ಡನ್ನು ಕ್ಲೋಸ್ ಮಾಡಿ ಇವಾಗ ಎರಡು ಬಿಸಿಲು ಬರೋಗಟ್ಟ ವೆಯ್ಟ್ ಮಾಡೋಣ. ಇವಾಗ ಒಂದು ವಿಸಿಲಾಗಿದೆ. ಇದನ್ನು ಮನೇಲಿ ಕೂಡ ಟ್ರೈ ಮಾಡಿ, ತುಂಬಾ ಈಸಿಯಾಗಿದೆ, ಬೇಗನೂ ಆಗುತ್ತೆ, ತುಂಬ ರುಚಿಕರವಾಗೂ ಇರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ರುಚಿಯಾದ ಬಿಸಿ ಬಿಸಿ ಹುರುಳಿಕಾಳು ಸಾರು, ಮೊಳಕೆ ಕಟ್ಟಿದ ಹುರುಳಿಕಾಳು ಸಾರು ರೆಡಿ. ಶೇರ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.